ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡ ಅವರ 516ನೇ ಜಯಂತಿ ಕಾರ್ಯಕ್ರಮ ಬೆಂಗಳೂರಿನ ಸುಮನಹಳ್ಳಿಯ ಡಾಕ್ಟರ್ ಬಾಬು ಜಗಜೀವನ್ ರಾಮ ಭವನದಲ್ಲಿ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ನಿರ್ಮಲಾನಂದ ಶ್ರೀ ಮತ್ತು ಸಿಎಂ ಸಿದ್ದರಾಮಯ್ಯನವರು ಚಾಲನೆ ನೀಡಿದರು.
ನಾವು ನೋಡ್ಲಿಕ್ಕೆ
ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಒಕ್ಕಲಿಗ ಮಠದ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಒಂದು ದೊಡ್ಡ ಹಳ್ಳಿಯಾಗ ಕೆಂಪೇಗೌಡರು ಇದ್ದಂಥ ಸಂದರ್ಭದಲ್ಲಿ ಹಳ್ಳಿ ಕೃಷ್ಣ ಬೈರೇಗೌಡ ಹೇಳ್ತಾ ಇದ್ರು, ಹಂಪಿ ನೋಡಿ ಅವರಿಂದ ಅವ್ರಿಗೆ ಪ್ರೇರಣೆ ಬಂದಿತ್ತು. ಅಂದ್ರೆ ಆ ಕಾಲದಲ್ಲೇ ಇದ್ರು 16ನೇ ಶತಮಾನದಲ್ಲಿ. ಆಗ ಹಂಪಿ ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದಂಥ ಪರಿಸ್ಥಿತಿನಲ್ಲಿದ್ದಂಥ ಕಾಲ. ಇವರೊಬ್ಬರು ಸಾಮಂತ ರಾಜರು, ಅವರಿಂದ ಪ್ರೇರಣೆಯನ್ನ ಪಡ್ಕೊಂಡು ಇಡೀ ಬೆಂಗಳೂರನ್ನ ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಇತ್ತು. ಹಾಗಾಗಿ ಇವತ್ತು ಬೆಂಗಳೂರು ಅನೇಕ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಆಗಿದ್ರೆ, ಸ್ಟಾರ್ಟ್ಅಪ್ಸ್ನ ರಾಜಧಾನಿ ಅಂತ ಆಗಿದ್ರೆ, ಹಬ್ಬು ಇವತ್ತು ಎಜುಕೇಷನಲ್ ಹಬ್ ಆಗಿದ್ರೆ, ಹೆಲ್ತ್ ಹಬ್ ಆಗಿದ್ರೆ, ಇದಕ್ಕೆ ಯಾರ ಕಾರಣ? ಅಡಿಪಾಯ ಹಾಕಿದ್ರಲ್ಲ ಕೆಂಪೇಗೌಡರು, ಅವ್ರ ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ. ಅದು ಇನ್ನಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಜವಾಬ್ದಾರಿ. ಅದನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಪೊಲೀಸ್ನವ್ರ ಕಾನ್ಫರೆನ್ಸ್ ಇದೆ. ನಾನು ಅಲ್ಲಿ DK Shivakumar ಅವರು ಈ ಫಂಕ್ಷನ್ಗೆ ಬರಲೇಬೇಕು ಅಂತ ಒತ್ತಾಯ ಮಾಡೋದ್ರಿಂದ ಬಂದೆ. ಇಲ್ಲೇ ಹೋದರೆ ಪೊಲೀಸ್ ಕಾನ್ಫರೆನ್ಸ್ನ ನಾನು ಮಧ್ಯಾಹ್ನಕ್ಕೆ ಬರ್ತೀನಿ 1 ಗಂಟೆಗೆ, ಊಟಕ್ಕೆ ಅಲ್ಲಿಗೇನೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಾಕಿಸ್ಬಿಟ್ಟೆ ಅದನ್ನು. ಹಾಗಾಗಿ ನಾನು ಅಲ್ಲಿ ಹೋಗ್ಬೇಕಾಗ್ತದೆ. ನಾನು ಜಾಸ್ತಿ ಮಾತಾಡಲ್ಲ. ಇನ್ನೂ ಅನೇಕ ಜನ ಸ್ವಾಮೀಜಿಯವರು, ಮಂತ್ರಿಗಳು, ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲ ಮಾತಾಡ್ತಾರೆ. ಕೆಂಪೇಗೌಡರ ಬಗ್ಗೆ ನಿಮಗೂ ಎಲ್ಲ ಗೊತ್ತಿದೆ ಅಲ್ವಾ? ಗೊತ್ತಿದೆಯಲ್ಲ? ಇದೇ ಸಂದರ್ಭದಲ್ಲಿ 3 ಸಂಸ್ಥೆಗಳಿಗೆ ಇವತ್ತು ಗೌರವಿಸ್ತಕ್ಕಂಥ ಕೆಲಸವನ್ನು, ಪ್ರಶಸ್ತಿ ಕೊಟ್ಟು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಎರಡನೇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್, ವಿಮಾನ ನಿಲ್ದಾಣ. ಅದು ಒಂದು ಹೇಳ್ಬಿಡ್ತೀನಿ ನಾನು. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟವರು ನಮ್ಮ ಸರ್ಕಾರ ಇದ್ದಾಗಲೇ ಅಂತಕ್ಕಂಥದ್ದನ್ನ ಮಾಡ್ಕೋಬೇಕು, ಜ್ಞಾಪಕ ಇಡಬೇಕಾಗುತ್ತೆ. ಅದಕ್ಕೆ ಮೊದಲು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇತ್ತು. ನಾವು ಅದಕ್ಕೆ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟದ್ದು ನಮ್ಮ ಸರ್ಕಾರ. ಚಪ್ಪಾಳೆ ತಟ್ಟರೆ ಇದಕ್ಕೆಲ್ಲ ತಪ್ಪೋದಿಲ್ಲ, ಯಾವ ಯಾವಕ್ಕೂ ತಪ್ತೀರಿ ನೀವು. KJ George ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತಿಸ್ತೇನೆ. ಇವತ್ತು 33 ಜಯಂತಿಗಳು ಮಾಡ್ತಾ ಇದ್ದೀವಿ. ಅರ್ಧಕ್ಕಿಂತಲೂ ಹೆಚ್ಚು ಜಯಂತಿಗಳನ್ನ ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥ ಅಭಿಮಾನ ಇದೆ ನನಗೆ, ಗೌರವ ಇದೆ. ಕಿತ್ತೂರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಮಾಡಿದವ್ರು ನಾವು. ಕೃಷ್ಣ ಜಯಂತಿ ಅವನಿಲ್ಲ ಹೊಟ್ಟೋಗವನೇ ನಾಗರಾಜ ಯಾದವ, ಕೃಷ್ಣ ಜಯಂತಿ ಮಾಡಿದವ್ರು ನಾವೇ, ಮಹಾವೀರ ಜಯಂತಿ ಮಾಡಿದವ್ರು ನಾವೇ, ವಾಮನ ಜಯಂತಿ ಮಾಡಿದವ್ರು ನಾವೇ, ಎಲ್ಲ ಜಯಂತಿಗಳು ನಾವೆಲ್ಲ ಇಂಪಾರ್ಟೆಂಟ್ ಜಯಂತಿಗಳನ್ನೆಲ್ಲ ಮಾಡಿದವ್ರು ನಾವೇನೆ. ಕೆಂಪೇಗೌಡರು ಅವತ್ತು ಮಾಡಿದಂಥ ಆಡಳಿತ ಇದೆಯಲ್ಲ, ಜನಪರವಾದಂಥ ಆಡಳಿತ, ಅದಕ್ಕೋಸ್ಕರ ಅವರನ್ನು ನೆನ್ಕಬೇಕಾಗ್ತದೆ, ಅವರಿಂದ ಸ್ಫೂರ್ತಿಯನ್ನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಏಯ್, ಯಾರೇ ಅವನು? ನಾವು ಕೆಂಪೇಗೌಡರ ಬಗ್ಗೆ ಅಗಾಧವಾದಂಥ ಗೌರವವನ್ನು ಇಟ್ಕೊಂಡಿದ್ದೇವೆ. ಅವರ ಆಡಳಿತ, ಅವರ ಆಡಳಿತದ ವೈಖರಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ನಾವು ಎಲ್ಲ ಜಾತಿಗಳಿಗೂ ನ್ಯಾಯ ಕೊಡ್ತಕ್ಕಂಥ, ಸಾಮಾಜಿಕ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಕೆಂಪೇಗೌಡರ, ಆಮೇಲೆ ನಾನು ಹೇಳ್ತಾ ಇದ್ದೆ ಇನ್ನೊಂದು ಇನ್ಸ್ಟಿಟ್ಯೂಷನ್.